ಉದ್ಧಾರ ಆಗುದಿಲ್ಲ ಸುಮ್ಮ ಅಡೇಳ್ಕತ್ತ ಸುಮ್ಮ ವಿಜೇಂದ್ರ ಯಡಿಯೂರಪ್ಪ ಯುಗ ಕರ್ನಾಟಕದಲ್ಲಿ ಏನು ಅದು ಮುಗುದೇನ್ ಮಾಡವಿಲ್ಲಾ ಏನ್ ಅವನು ಹೊರಗಿದ್ದೀನ ಅಂತೇಳಿ ಆಯ್ಕೆ ಮಾಡ್ಕೊಂಡ ನಾವು ಒಳಗಿದ್ದಾಗ ಒಮ್ಮೆ ಬರೋದು ಧೈರ್ಯ ಏನು ಪೂರ್ತಿ ಮುಗಿದೈತೆ ವಿಜೇಂದ್ರನಿಂದ ಕತ್ತಿ ನೀವು ಮೀಡಿಯಾದವ್ರು ಸುಮ್ಮನೆ ಏನೋ ಸ್ವಲ್ಪ ಯಾರ್ಯಾರ್ಗು ಸ್ವಲ್ಪ ಏನೋ ಮಾಡಿರ್ತಾನ ಅವರು ನನಗೆ ಸಿ ಎಂ ಈ ತೊಂಬತ್ತಾರ ಸಿ ಎಲ್ ಪಿ ನಾಯಕಾಗಿದ್ದೆ ಮುಂದನ ಸಿ ಎಂ ಆಗಂತ ಆಸೆ ಇತ್ತು ಮತ್ತು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ವಿ ಆರ ಆರು ತಿಂಗಳಿಂದ ಪಕ್ಷದ ಚುಕ್ಕಾಣಿ ಹಿಡಿದು ಎಸ್ ಎಂ ಕೃಷ್ಣ ಅವರು ಸಿ ಎಂ ಆಗ್ಬೇಕಾಯ್ತು ಅದು ಅಧಿಕಾರಕ್ಕೆ ನಾನು ಅಪಮಿಸಿಲ್ಲ ಅಂತಂದ ಪರೋಕ್ಷವಾಗಿ ಅವರಿಗೆ ನೋಡಿ ಅವಾಗೋ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ಮಾಡಬೇಕಾಗಿತ್ತು ಯಾಕಂದ್ರೆ ಅವರು ಬಹಳ ಹಿರಿಯ ಗಾಂಧಿ ಕುಟುಂಬಕ್ಕೆ ನಿಷ್ಠಾವಂತ ಒಬ್ಬ ನಾಯಕ ಆದಾಗ್ಯೂ ಒಬ್ಬ ದಲಿತ ದಲಿತದ ಅರ್ಥೇಳಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿಲ್ಲ ಕಾಂಗ್ರೆಸ್ನವರು ಅವಾಗ ಎಸ್ ಎಮ್ ಕೃಷ್ಣ ಅವ್ರು ತೊಗೊಂಡು ಬಂದರು ಈಗೂ ಮಾಡ್ಬೋದಾಗಿತ್ತು ಮೊನ್ನೆ ಸಿದ್ದರಾಮಯ್ಯನವ್ರ ಬದಲಿ ಮಾಡ್ಬೋದಾಗಿತ್ತು ಈಗೂ ನಡೆದದಲ್ಲ ಈಗೂ ಬದಲಾವಣೆ ಮಾಡ್ಬೇಕತ್ತಾರ ಈಗಾರು ಮಾಡಲಿ ತೋರಿಸಲಿ ಕಾಂಗ್ರೆಸ್ನವರು ಪಾಪ ಭಾಳ ದೊಡ್ಡ ಅನ್ಯಾಯ ಕಾಂಗ್ರೆಸ್ನಾಗಿದ್ದು ಅಂಬೇಡ್ಕರ್ ಅವ್ರಿಗೆ ಹಂಗೆ ಅನ್ಯಾಯ ಇತ್ತು ಕಾಂಗ್ರೆಸ್ನಿಂದ ಹಂಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಮುಖ್ಯಮಂತ್ರಿ ಹುದ್ದೆದಾಗ ಅನ್ಯಾಯ ಆಗಿದೆ ಅಂಬೇಡ್ಕರ್ ಅವ್ರಿಗೆ ದೊಡ್ಡ ಅನ್ಯಾಯ ಮಾಡಿದ್ದೆ ಕಾಂಗ್ರೆಸ್ಸು ಅವ್ರನ್ನ ರಾಜೀನಾಮೆ ಕೊಡಿಸಿದ್ರು ಅವ್ರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದ್ರು ದಿಲ್ಲಿಯಲ್ಲಿ ಅವರು ಅಂತ್ಯ ಕ್ರಿಯೆ ಮಾಡಲಿಕ್ಕೆ ಅವ್ರಿಗೆ ಒಂದು ಅವರ ಇದನ್ನು ಪಾರ್ಥಿವ ಶರೀರವನ್ನು ನೂರಾರು ಎಕರೆ ಗಾಂಧಿಗೆ ಕೊಟ್ಟರು ಇಂದಿರಾ ಗಾಂಧಿ ಕೊಟ್ಟರು ನೆಹರು ಕೊಟ್ಟರು ರಾಜೀವ್ ಗಾಂಧಿ ಕೊಟ್ಟರು ಯಾವುದೇ ಸಂವಿಧಾನಾತ್ಮಕ ಹುದ್ದೆಯಲ್ಲಾರ್ದಂಥ ಸಂಜಯ್ ಗಾಂಧಿಗೆ ದಿಲ್ಲಿಯಲ್ಲಿ ಅವರ ಒಂದು ಏನು ಇದನ್ನು ಕೊಡಲಿಕ್ಕೆ ಮಾಡಿದ್ರು ಸಮಾಧಿ ಮಾಡ್ಲಿಕ್ಕೆ ಆದರೆ ಅಂಬೇಡ್ಕರ್ ಕೊಡಲಿಲ್ಲ ಪಾಪ ಈಗ ಅದೇ ಪರಿಸ್ಥಿತಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮಾಡಲಿಲ್ಲ ಈಗೆಲ್ಲ ಬಿ ಕಾಂಗ್ರೆಸ್ ಇಡೀ ದೇಶನಾಗ ಸತ್ಯಾನಾಶ ಆಗಿ ಹೋಗ್ಯದ ಹಾಳೂರಿಗೆ ಇದ್ದವನೇಗೌಡ ಅಂತ ನಮ್ಮ ಮೇಲೆ ಏನು ಗಾದೆ ಮಾತಾ ಇದಿಲ್ಲ ಹಂಗೆ ಖರ್ಗೆ ಸಾಹೇಬ್ರು ಕುಂಡ್ರಿಸ್ಯಾರ ಪಾಪ ದೊಡ್ಡ ಅನ್ಯಾಯ ಆಗಿದೆ ಖರೆ ಹೆಂಗೆ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಆಗಿತ್ತು ಇವರು ಏನು ಅಂದ್ರೆ ಇವರ ತಾಯಿಯನ್ನು ಇವ್ರ ಕಾಕನ್ನ ಯಾರು ಹೊಡೆದಿದ್ರಲ್ಲ ಸಾಬ್ರು ರಜಾಕರು ಅವ್ರನ್ನ ಜೈ ಅನ್ಕೋತ ಅವ್ರ ಮಗ ಪ್ರಿಯಾಂಕಾ ಹೊಂಟಾರ ಸ್ವಲ್ಪ ಅಂಬೇಡ್ಕರ್ ಹಿಂದಕ್ಕೆ ಏನು ಹೇಳ್ಯಾರ ಇತಿಹಾಸ ತೆಗೆದು ನೋಡಲಿ ಇಸ್ಲಾಂ ಎಂದು ಮತ್ತೊಂದು ಧರ್ಮದನ್ನ ಸಹೋದರತ್ ನೋಡೋದಿಲ್ಲ ಯಾರು ಅಂಬೇಡ್ಕರ್ ಹೇಳಾರ ಹಂಗಾಗಿ ಕರಿಯೋರ್ಗೆ ಅಂಬೇಡ್ಕರ್ ವಾದಿಗಳಲ್ಲ ಅವರು ಗ ನಕಲಿ ಗಾಂಧಿಗಳ ವಾದಿಗಳಾಗಿದ್ದರೆ ಅವ್ರಿಗೆ ಈ ದುರಂತ ಆಗಿದೆ ಸರಿ ನಿಮ್ಮ ತಂಡ ಹೋಯ್ತು ಡೆಲ್ಲಿಗೆ ಪರಿಣಾಮ ನೋಡಕತ್ತಲ್ಲಿ ಈಗ ಅಧ್ಯಕ್ಷ ಅಧ್ಯಕ್ಷ ಭಾಳಷ್ಟು ವಿಳಂಬ ಅಂದ್ರೆ ಅರ್ಥ ಅದು ಬದಲಾವಣೆ ಮಾಡ್ಬೇಕು ಅನ್ನೋದಿದೆ ಎಟ್ಟೊತ್ತಿಗೆ ಮಾಡಿ ಹೋಗದ್ ಬಿಡ್ತಿದ್ರು ನಮ್ಮ ನಾಯಕನವರು ಇಷ್ಟು ಸ್ಟ್ರಾಂಗ್ ಹೈಕಮಾಂಡ್ ಇದ್ದಾಗ ಬಿ ಜೆ ಪಿ ಒಳಗೆ ಕರ್ನಾಟಕ ಅಧ್ಯಕ್ಷ ಆಗಲ್ಲ ಸಿಕ್ಕಿಂ ನಾಗಾಲ್ಯಾಂಡ್ ಸಣ್ಣ ಸಣ್ಣ ರಾಜ್ಯದ ಅಧ್ಯಕ್ಷರಾಗಿ ತಿರುಗಿ ಪದ ಪದಗ್ರಹಣ ಮಾಡಿದ್ರು ಕರ್ನಾಟಕದಲ್ಲಿ ಇನ್ನೂ ಪದಗ್ರಹಣ ಮಾಡ್ಲಕ್ಕೆ ಕಾರಣ ಅಂದ್ರೆ ಭಾರಿ ವ್ಯಾಪಕ ವಿರೋಧ ವಿಜೇಂದ್ರಗಿದೆ ವಿಜೇಂದ್ರನ ದುರಂಕಾರ ವಿಜೇಂದ್ರನ ಅವ್ರ ತಂದೆಯದು ಮುಖ್ಯಮಂತ್ರಿದಾಗ ಮಾಡಿದ ನಕಲಿ ಸಹಿಗಳು ಎಲ್ಲ ದಾಖಲೆಗಳು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಇಟ್ಕೊಂಡು ಯಾವ ಹೋರಾಟ ಬಿ ಜೆ ಪಿ ಮಾಡಲಾರ್ದಂಗೆ ಕರ್ನಾಟಕದಲ್ಲಿ ಮಾಡಿಬಿಟ್ಟು ಎಂದೂ ಅವ ಖರ್ಗೆ ವಿರುದ್ಧ ಹೋರಾಟ ಮಾಡೋದಿಲ್ಲ ವಿಜೇಂದ್ರ ಯಾಕಂದ್ರೆ ವಿಜೇಂದ್ರ ಖರ್ಗೆ ಪ್ರಿಯಾಂಕಾ ಖರ್ಗೆ ಹೇಳ್ಯಾರ ಒಂದು ವೇಳೆ ನೀ ಏನಾರೇ ಗುಲ್ಬರ್ಗಕ್ಕೆ ಮೇಲ ಮೇಲ ಬಂದು ಅಂದ್ರೆ ನಿಮ್ಮ ಅಪ್ಪನ ಪೊಸ್ಕೋದಾಗ ಹಾಕಿಸ್ತೀವಿ ಸಿದ್ದರಾಮಯ್ಯನ ಹತ್ತಾರ ನಿಮ್ಮ ಅಪ್ಪನ ಸಹ ನೀವು ಮಾಡಿದ್ದು ನನ್ನ ಬಲ್ಲಿ ದಾಖಲೆ ಅದಾವು ಅವ ನಮ್ಮ ಯಾರ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಮ್ಮ ಆಶೀರ್ವಾದದಿಂದ ನೀ ಶಾಸಕ ವಿಧಾನಸಭೆ ಮೆಟ್ಟಲು ಹತ್ತಿದ್ವಿ ಹಿಂಗಾದರೂ ವಿರೋಧ ಪಕ್ಷ ಕರ್ನಾಟಕದಲ್ಲಿ ಇದೇ ಜೀವಂತ ಇದೇ ಪ್ರಶ್ನೆ ರಾಜ್ಯದ ಜನರ ಮುಂದಿದೆ ಎಷ್ಟು ಲೂಟಿ ಮಾಡ್ಲಿಕ್ಕೆ ಕಾಂಗ್ರೆಸ್ನವರು ಇದನ್ನು ಕೇಳುವಂಥ ಶಕ್ತಿ ಒಬ್ಬ ಕಾಂಗ್ರೆಸ್ ಬಿ ಜೆ ಪಿಯಲ್ಲಿ ಇಲ್ಲ ಎಲ್ಲರೂ ಹೊಂದಾಣಿಕೆ ಏನು ಮಾಡ್ಕೋಬೇಕು ಅಲ್ಲ ಸೋಮಣ್ಣವ್ರು ನೋಡಿರಿ ಅವರು ಅಧ್ಯಕ್ಷ ಆಗ್ಬೇಕಂತ ಅಪೇಕ್ಷೆ ಇರ್ಬೋದು ಅಮಿತ್ ಶಾ ಅವ್ರನ್ನ ಅದಕ್ಕೆ ಭೇಟಿ ಅಂತ ಹೆಂಗೆ ನೀವು ಲೆಕ್ಕ ಮಾಡ್ತೀರಾ ಒಂದು ಕ್ಷೇತ್ರ ಕೆಲಸ ಇರ್ತದೆ ಯಾಕಂದರೆ ರೈಲ್ವೆ ಮಂತ್ರಿ ಆದಾರ ಮತ್ತು ಜನಸಂಪನ್ಮೂಲ ಎರಡು ಇಲಾಖೆ ಮಂತ್ರಿ ಕೊಟ್ಟಾರ ನಾವು ಸರ್ಕಾರ ಏನಾದರೂ ಸಮಸ್ಯೆ ಇದ್ದಾಗ ಅದು ಹೋಗಿರ್ತಾರೆ ಸೋಮಣ್ಣವ್ರ ಅಧ್ಯಕ್ಷ ಆಗೋದಕ್ಕೆ ಯಾರ್ದು ಏನು ತಕ್ಕರಲಿಲ್ಲ ಕನ್ವಿನ್ಸ್ ಏನಾದ್ರು ಮಾಡ್ತಾ ಇದಾರೆ ಅಂತ ಇಲ್ಲ ಸೋಮಣ್ಣವ್ರು ಈಗ ಏನೇನು ರಾಜ್ಯಾಧ್ಯಕ್ಷ ಇದ್ರಾಗಿದ್ದಾರೆ ಅವರು ಅಕ್ಷಾಂಶ ಇದಾರೆ ಅವರು ತೀವ್ರ ಸ್ಪರ್ಧೆ ಒಡ್ತಾ ಇದ್ದಾರೆ ವಿಜೇಂದ್ರ ಬದಲಾವಣೆ ಬದಲಾವಣೆ ಖಚಿತ ಕರ್ನಾಟಕ ಬಿ ಜೆ ಪಿಗೆ ಹೊಸ ಅಧ್ಯಕ್ಷ ಬರೋದು ನಿಶ್ಚಿತ నా సంతోషదం బీజేపీ సేర ఉచిత నడి